ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ನೀವು ನಮ್ಮ ಚಾನಲನ್ನು ಮೊಟ್ಟ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಿದ್ರೆ like ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ Follow ಅಪ್ ಮಾಡಿ, like ಮಾಡಿ. ಸ್ನೇಹಿತರೆ, ನೀವು ಕೇಳಿದಂತಹ ಪ್ರಶ್ನೆ, ಗುರುಗಳೇ ನನಗೆ ಕಾನ್ಫಿಡೆನ್ಸ್ ಬಹಳ ಕಡಿಮೆ ಇದೆ, ಹೇಗೆ ನಾವು ಹೆಚ್ಚಿಸ್ಕೊಳ್ಬೇಕು? ಎಲ್ಲೋ ಒಂದು ರೀತಿ ಮಾಡ್ತೀನಿ ಅಂತ ಅಂದುಕೊಂಡ್ರು ಕೂಡ ಮಾಡಬೇಕಾದಂತಹ ಸಮಯ ಬಂದಾಗ ನಾವು ಹಿಂದೇಟಾಗ್ತೀರಿ. ಎಲ್ಲೋ ನಮ್ಮನ್ನು ಯಾವುದೋ ಒಂದು ಶಕ್ತಿ ಎಳಿತಾ ಇರುತ್ತೆ ಹಿಂದ್ಗಡೆ. ಅದು ಏನದು, ನಾವು ಮುಂದೆ ಬರೋದು ಹೇಗೆ, ಕಾನ್ಫಿಡೆನ್ಸ್ನ ಹೆಚ್ಚು ಮಾಡ್ಕೊಳ್ಳೋದು ಹೇಗೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಈ ರೀತಿ ಆಲೋಚನೆಗಳು ಬಂದೇ ಬರ್ತವೆ. ಕಾರಣ ಏನು ಅಂದರೆ, ಯಾವುದೋ ಒಂದು ಸಂದರ್ಭದಲ್ಲಿ ಮನಸ್ಥಿತಿ ಪರಿಸ್ಥಿತಿಗೆ ಅನುಗುಣವಾಗಿ ಈ ರೀತಿ ಹಿಂದೇಟು ಹಾಕೇ ಹಾಕುತ್ತೆ ಮನಸ್ಸು. ಕಾರಣ ಏನು, ಇದಕ್ಕೆ ಮೂಲ ಕಾರಣ ಏನು ಅಂತಂದರೆ, ಮೊದಲು ನೀವು ಇನ್ನೊಬ್ಬರನ್ನ ನೋಡಿ ಕಂಪೇರ್ ಮಾಡ್ಕೊಳ್ಳೋದೇ ಇದಕ್ಕೆ ಮೂಲ ಕಾರಣ. ನಾನು ಅವನ ಥರ ಹೈಟ್ ಇಲ್ಲ, ನಾನು ಅವನ ಥರ ಬಣ್ಣ ಇಲ್ಲ, ನನಗೆ ಅವನಷ್ಟು ಬುದ್ಧಿ ಇಲ್ಲ, ನನಗೆ ಅವನಷ್ಟು ಜ್ಞಾನ ಇಲ್ಲ, ನನಗೆ ಅವನು ಪ್ರತಿಭಾವಂತ, ಅಷ್ಟೊಂದು ಪ್ರತಿಭೆ ನನ್ನಲ್ಲಿಲ್ಲ, ಅವನು ಸ್ಕಿಲ್ಫುಲ್ ಪರ್ಸನ್, ನಾನು ಅವನ ಥರ ಅಷ್ಟೊಂದು ಶ್ರದ್ಧೆ ಭಕ್ತಿ ನನಗಿಲ್ಲ. ಈ ರೀತಿ ಬೇರೆಯವ್ರಿಗೆ ಕಂಪೇರ್ ಮಾಡಿಕೊಂಡು ನಿಮ್ಮನ್ನು ನೀವು ಕೀಳಾಗಿ ಕಾಣ್ಕೊಳ್ಳೋದು, ಅಥವಾ ಅದು ಹೆಚ್ಚು ನಾನು ಕಮ್ಮಿ ಅಂತ ಯಾರ್ಯಾರು ಅನ್ಕೊಳ್ತೀರಾ, ಇಂಥವ್ರಿಗೆ ಕಾನ್ಫಿಡೆನ್ಸ್ ಬರೋದಕ್ಕೆ ಸಾಧ್ಯವೇ ಇಲ್ಲ. ನಿಮಗೆ ನೀವೇ ಬೈಕೊಳ್ತಾ ಇದ್ದೀರಾ. ಬೇರೆ ಯಾರೋ ಬೈದ್ರೆ ಪರವಾಗಿಲ್ಲ, ಬೇರೆ ಯಾರೋ ಕಾಲೆಳೆದ್ರೆ ಪರವಾಗಿಲ್ಲ, ಬೇರೆ ಯಾರೋ ನಿಮಗೆ ಅವಮಾನಿಸಿದ್ರೆ ಪರವಾಗಿಲ್ಲ, ನಿಮಗೆ ನೀವೇ ಅವಮಾನಿಸ್ಕೊಳ್ತಾ ಇದ್ದೀರಾ. ಕಾನ್ಫಿಡೆನ್ಸ್ ಎಲ್ಲಿಂದ ಬರಬೇಕು? ಅವನಷ್ಟು ಹೈಟ್ ಇಲ್ಲ ನಾನು ಅಂತಂದ್ರೆ, ಭಗವಂತ ಒಬ್ಬೊಬ್ರಿಗೆ ಒಂದೊಂದು ಅಳತೆ ಗಾತ್ರದಲ್ಲಿ ಕೊಟ್ಟಿರ್ತಾನೆ. ಈಗ ನೈಜವಾಗಿ, ಸಹಜವಾಗಿ, ನಿಸರ್ಗದತ್ತವಾಗಿ ಒಬ್ಬೊಬ್ಬ ಮನುಷ್ಯ ಎತ್ತರದಲ್ಲಿರ್ತಾನೆ, ಒಬ್ಬ ಮನುಷ್ಯ ಕುಳ್ಳಗಿರ್ತಾನೆ, ಒಬ್ಬೊಬ್ಬರು ಒಂದೊಂದು ರೀತಿ ನಿಸರ್ಗದತ್ತವಾಗಿರ್ತಾರೆ. ಈಗ ಅದಕ್ಕೆ ಟೆಕ್ನಿಕ್ ಎಷ್ಟೊಂದು ಬೇಕು. ಕುಳ್ಳಗಿರೋರು ಉದ್ದ ಆಗ್ಬೋದು, ಉದ್ದಕ್ಕಿರೋರು ಕುಳ್ಳ ಆಗ್ಬೋದು. ಯಾವುದ್ಯಾವುದೋ ವೈಜ್ಞಾನಿಕವಾಗಿ ವೈದ್ಯಕೀಯ ರಂಗದಲ್ಲಿ ವಿಶೇಷವಾಗಿರುವಂತಹ ಕೆಲವೊಂದು ಮೆಡಿಸನ್ ಕಂಡುಹಿಡಿದಿರೋದ್ರಿಂದ ಎಲ್ಲವೂ ಸಾಧ್ಯ ಇದೆ. ಮಾಡ್ಕೊಳ್ಳಿ. ಸಣ್ಣಗಿರೋರು ದಪ್ಪ ಆಗ್ಬೋದು, ದಪ್ಪಗಿರೋರು ಸಣ್ಣ ಆಗಬಹುದು, ಅದು ಬೇರೆ ವಿಚಾರ. ಆದರೆ ಅವನ ಥರ ನಾನು ಉದ್ದ ಇಲ್ಲ, ನೀನು ಉದ್ದಾಗಕ್ಕಾಗಲ್ಲ. ಅವನ ಥರ ನಾನು ಬಣ್ಣ ಇಲ್ಲ, ಖಂಡಿತವಾಗ್ಲೂ ನೀನು ಬೆಳ್ಳಗಾಗಲ್ಲ. ಅವನ ಥರ ನಾನು ಬುದ್ಧಿವಂತಿಕೆ ಇಲ್ಲ, ಖಂಡಿತವಾಗ್ಲೂ ನೀನು ಆಗಲ್ಲ. ನೀನೇ ಒಪ್ಕೊಂಬಿಟ್ರಲ್ಲ ಆಗಲ್ಲ ಅಂತ. ಇನ್ನು ಎಲ್ಲಿಂದ ಒಪ್ಕೊಳ್ಳೋದು, ಇನ್ನು ಎಲ್ಲಿಂದ ಕಲ್ತ್ಕೊಳ್ಳೋದು? ಅವನು ದಪ್ಪ ಇದ್ರೆ ನೀನು ದಪ್ಪ ಆಗ್ಬೇಕಾ? ದಪ್ಪ ಆಗಬಹುದು. ಅವನು ಸಣ್ಣ ಇದ್ರೆ ನೀನು ಸಣ್ಣ ಸಣ್ಣ ಆಗಬಹುದು. ಅವನು ಬುದ್ಧಿವಂತನ, ನೀನು ಬುದ್ಧಿವಂತನಾಗಬಹುದು. ಅವನು ಜ್ಞಾನಿಯನ, ನೀನು ಜ್ಞಾನಿ ಆಗಬಹುದು. ಅವನು ಪ್ರತಿಭಾಶಾಲಿನ, ನೀನು ಪ್ರತಿಭಾಶಾಲಿ ಆಗಬಹುದು. ಏನು ಒಂದ ಎರಡ ಎಲ್ಲವೂ ಕೂಡ ಆಗಬಹುದು. ಆದರೆ ನೀವು ಆಗಬಹುದು ಅನ್ನೋದನ್ನ ಬಿಟ್ಬಿಟ್ಟು ಪಾಸಿಬಿಲಿಟೀಸ್ ಕಡೆ ಗಮನ ಕೊಡೋದಿಲ್ಲ. ಇಂಪಾಸಿಬಲ್, ನನ್ನ ಕೈಯಲ್ಲಿ ಸಾಧ್ಯವೇ ಇಲ್ಲ, ನಾನು ಅವನಷ್ಟು ಎತ್ತರ ಬೆಳೆಯಲ್ಲ, ನಾನು ಅವನಷ್ಟು ಹಣ ಮಾಡಲ್ಲ, ನಾನು ಅವನಷ್ಟು ಹೆಸರು ಮಾಡಲ್ಲ, ಈ ರೀತಿ ನಿಮಗೆ ನೀವೇ ಒಡೆದು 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 ನಿಮ್ಮ ಶಕ್ತಿ ಚೈತನ್ಯವನ್ನು, ಬುದ್ಧಿ ಜ್ಞಾನವನ್ನು, ಅಭಿವೃದ್ಧಿ ಸಮೃದ್ಧಿಯನ್ನು ಕುಂದಿಸ್ತಾ ಇದ್ರೆ ಎಲ್ಲಿಂದ ಕಾನ್ಫಿಡೆನ್ಸ್ ಬರುತ್ತೆ? ಪ್ರತಿಯೊಬ್ಬ ಮನುಷ್ಯನೂ ಹಾಗೆ ಮಾಡ್ತಾನೆ. ಆದ್ರಿಂದ ಅವನು ಕುಬ್ಜನಾಗ್ತಾ ಇರ್ತಾನೆ ಮಾನಸಿಕವಾಗಿ, ದೈಹಿಕವಾಗಿ, ಆತ್ಮಿಕವಾಗಲ್ಲ, ಲೌಕಿಕವಾಗಿ ಅವನು ಸಾಮಾಜಿಕವಾಗಿ ಕುಬ್ಜನಾಗ್ತಾ ಇರ್ತಾನೆ. ಯಾಕೆಂದ್ರೆ ಪ್ರತಿಯೊಬ್ಬರನ್ನು ಕಂಪೇರ್ ಮಾಡ್ಕೊಳ್ತಾನೆ. ಅವನ ಥರ ಚಪ್ಪಲಿ ನನಗಿಲ್ಲ, ಅವನ ಥರ ಬಟ್ಟೆ ನನಗಿಲ್ಲ, ಅವನ ಥರ ಕಾರ್ ನನಗಿಲ್ಲ, ಅವನ ಥರ ಬೈಕ್ ನನಗಿಲ್ಲ, ಅವನ ಥರ ಹೆಂಡತಿ ನನಗೆ ಸಿಕ್ಕಲಿಲ್ಲ, ಅವನ ಥರ ಮಕ್ಕಳಿಲ್ಲ ನನಗೆ, ಅವನ ಥರ ಅಣ್ಣ ತಮ್ಮಂದಿರಿಲ್ಲ, ಅವನ ಥರ ಅಕ್ಕ ತಂಗಿರಿಲ್ಲ, ಅವನ ಥರ ಅತ್ತೆ ಮಾವ ಸಿಕ್ಕಲಿಲ್ಲ, ಅವನ ಥರ ಸ್ನೇಹಿತರು ಸಿಕ್ಕಲಿಲ್ಲ. ಸಂಪಾದನೆ ಮಾಡಿ ಸ್ನೇಹಿತರನ್ನ, ನಿಮಗೇನೇನು ಬೇಕು ಎಲ್ಲ ವ್ಯಕ್ತಿಗಳನ್ನು, ವಸ್ತುಗಳನ್ನು, ವಿಚಾರಗಳನ್ನು ಬದುಕಲ್ಲಿ ನಿಮ್ಗೆ ಹೆಂಗೆ ಬೇಕು ಆ ರೀತಿ ನಿರ್ಮಿಸ್ಕೊಳ್ಳಿ, ಯಾರು ಬೇಡ ಅಂತಾರೆ. ಆದರೆ ಮನುಷ್ಯನಿಗೆ ಎರಡು ಹಾದಿ, ಒಂದು ಪಾಸಿಬಿಲಿಟೀಸ್ ಕಡೆ ನೋಡೋದು, ಅದನ್ನು ಮಾಡ್ತಾ ಹೋಗೋದು, ಅದನ್ನು ಪಡ್ಕೊಳ್ತಾ ಹೋಗೋದು. ಇನ್ನೊಂದು ಇಂಪಾಸಿಬಲ್, ನನ್ನ ಕೈಯಲ್ಲಿ ಆಗಲ್ಲ, ನನಗೆ ಸಾಧ್ಯವೇ ಇಲ್ಲ, ನಾನು ಮಾಡೋದೇ ಇಲ್ಲ, 100 ಜನ್ಮ ಆದರೂ ನನ್ನ ಕೈಯಲ್ಲಿ ಆಗೋದೇ ಇಲ್ಲ, ಈ ರೀತಿ ಅಂದ್ಕೊಂಡಾಗ ಎಲ್ಲಿಂದ ಕಾನ್ಫಿಡೆನ್ಸ್ ಬರುತ್ತೆ? ಯಾರೋ ಬೇರೆಯವರು ನಿಮ್ಮನ್ನ ಬೆಳೆಯಕ್ಕೆ ಬಿಡ್ತಾ ಇಲ್ಲ ಅಂದಾಗ ಅದಕ್ಕೊಂದು ರೀತಿ ಏನೋ ಮಾರ್ಗಗಳು ಹುಡುಕ್ಬಹುದು. ಆದರೆ ನಿಮ್ಮನ್ನ ನೀವೇ ಬೆಳೆಯಕ್ಕೆ ಬಿಡ್ತಾ ಇಲ್ಲ ಅಂದರೆ ಕಾನ್ಫಿಡೆನ್ಸ್ ಎಲ್ಲಿಂದ ಬರುತ್ತೆ? ದಯಮಾಡಿ ಇನ್ನೊಬ್ಬರನ್ನ ಕಂಪೇರ್ ಮಾಡೋದು ಬಿಟ್ಬಿಡಿ. ಭಗವಂತ ಪ್ರತಿ ಸಲ ಹೇಳ್ತಾ ಇರ್ತಾನೆ, ಈ ಥರ ಒಂದು ಬೆರಳಚ್ಚು, ಫಿಂಗರ್ ಪ್ರಿಂಟ್ ಇನ್ನೊಂದು ಜಗತ್ತಲ್ಲಿಲ್ಲ, ಈ ರೀತಿ ಕಣ್ಣು I rice ಇನ್ನೊಂದು ಪ್ರಪಂಚದಲ್ಲಿಲ್ಲ, ಸೃಷ್ಟಿ ಮಾಡಿಲ್ಲ. ಅಂದರೆ every person is a unique person. ನಿನ್ನದೇ ಆದ ಒಂದು ವಿಶೇಷತೆ, ನಿನ್ನದೇ ಆದ ಒಂದು ವೈವಿಧ್ಯತೆ, ನಿನ್ನದೇ ಆದ ಒಂದು ಅತ್ಯದ್ಭುತವಾದಂತಹ ಕ್ರಿಯಾತ್ಮಕತೆ, ಇದೆಲ್ಲವೂ ನಿನ್ನಲ್ಲಿ ಪ್ರತಿಯೊಬ್ಬ ಮನುಷ್ಯನಲ್ಲೂ ಇದ್ದೇ ಇರುತ್ತೆ. ಆದರೆ ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ, ಇನ್ನೊಬ್ರಿಗೆ ಕಂಪೇರ್ ಮಾಡೋದು. ನಾನು ರಾಜ್ಕುಮಾರ್ ಥರ ಹಾಡಲ್ಲ, ನಾನು ವಿಷ್ಣುವರ್ಧನ್ ಥರ ಆಕ್ಟಿಂಗ್ ಮಾಡಲ್ಲ, ನಾನು ಅಂಬರೀಷ್ ಥರ ನಡೆಯಲ್ಲ. ಯಾಕೆ ನಡಿಬೇಕು ಅಂಬರೀಷ್ ಥರ? ಯಾಕೆ ನಡಿಬೇಕು? ಯಾಕೆ ಮಾತಾಡಬೇಕು ರಾಜ್ಕುಮಾರ್ ಥರ? ಯಾಕೆ ನಟನೆ ಮಾಡಬೇಕು ವಿಷ್ಣುವರ್ಧನ್ ಥರ? ನಿನ್ನದೇ ಆದಂಥ ಒಂದು ಶೈಲಿ ಇದೆ, ಪ್ರತಿಯೊಬ್ಬಂದು ಒಂದೊಂದು ಶೈಲಿ ಅಂತ ಬಂದ್ಬಿಡುತ್ತೆ.
ಇನ್ನೊಬ್ಬರಿಂದ ನಾವು ಸ್ಫೂರ್ತಿಗೊಳ್ಬೇಕು, ಅವರನ್ನು ಪ್ರೇರಣೆಯಾಗಿ ತಗೊಳ್ಬೇಕು, ಅವರಿಂದ ಪ್ರಭಾವಿತರಾಗಬೇಕು. ಆದರೆ ಅವ್ರ ಥರ ನಾವು ಆಗೋದ್ರಲ್ಲಿ ಅರ್ಥ ಇಲ್ಲ, ಖಂಡಿತವಾಗ್ಲೂ ಅರ್ಥ ಇಲ್ಲ. ಆ ರೀತಿ ಆಗಂಗಿದ್ರೆ ಈ ಫಿಂಗರ್ ಪ್ರಿಂಟ್ಗಳು ಡೂಪ್ಲಿಕೇಟ್ ಆಗ್ಬಿಡವು. Every person is a unique person. ಏನು ಬ್ಯಾಂಕಲ್ಲಿ 1 ಕೋಟಿ ಜನಗಳು ಏನಾದರೂ ಅಕೌಂಟ್ ಓಪನ್ ಮಾಡಿದ್ರೆ ನಿಜವಾಗಲೂ 1 ಕೋಟಿ ಪಾಸ್ವರ್ಡನ್ನು ಅವ್ರು ಮಾಡೋದಿಲ್ಲ. ಒಂದು 1 ಲಕ್ಷನೋ 2 ಲಕ್ಷನೋ ಪಾಸ್ವರ್ಡ್ ಮಾಡಿ ಅದನ್ನೆಲ್ಲ 10-10 ಜನಕ್ಕೆ ಕೊಟ್ಟುಬಿಡ್ತಾರೆ. ಒಂದೇ ಪಾಸ್ವರ್ಡ್ನ 10-10 ಜನಕ್ಕೆ ಕೊಟ್ಬಿಟ್ಟಿರ್ತಾರೆ. ಒಂದು ತಮಿಳ್ನಾಡಲ್ಲಿರುತ್ತೆ, ಒಂದು ಕರ್ನಾಟಕದಲ್ಲಿ, ಒಂದು ಕೇರಳದಲ್ಲಿ, ಒಂದು ಬಾಂಬೆ, ಡೆಲ್ಲಿ, ಎಲ್ಲ ಇಡೀ ರಾಜ್ಯದಾದ್ಯಂತ ಹಚ್ಚಿಬಿಟ್ಟಿರ್ತಾರೆ ಒಂದೇ ಪಾಸ್ವರ್ಡ್. ಯಾಕೆಂದ್ರೆ ಅವ್ರ ಹತ್ರ ಪಾಸ್ವರ್ಡ್ ಇಲ್ಲ. ಆದರೆ ಭಗವಂತ ನೋಡಿ ಎಂಥ ಬುದ್ಧಿವಂತ, 800 ಕೋಟಿ ಜನಸಂಖ್ಯೆಗೆ 800 ಕೋಟಿ ಪಾಸ್ವರ್ಡ್ ಕೊಟ್ಟವನೆ. ಸೊ ಇವರ್ ಯೂನಿಕ್ ಅಂತ ಭಗವಂತ ಸಾರಿ ಸಾರಿ ಹೇಳ್ತಾವನೆ, ಡಂಗೂರ ಬಾರಿಸ್ಕೊಂಡು ಹೇಳ್ತಾವನೆ, ವಿತ್ ಪ್ರೂಫ್ ಹೇಳ್ತಾವನೆ. ಆದರೆ ಇದನ್ನ ಯಾರು ಅರ್ಥ ಮಾಡ್ಕೊಳ್ಳಲ್ಲ. ನಾನು ಅವನ ಥರ ಇಲ್ಲ, ನಾನು ಅವಳ ಥರ ಇಲ್ಲ, ನಾನು ಇವ್ರ ಥರ ಇಲ್ಲ, ನಾನು ಅವ್ರ ಥರ ಆಗಲ್ಲ, ಇದೆಲ್ಲ ಆಗುವಂಥದ್ದು ಅಲ್ವೇ ಅಲ್ಲ. ಸೊ ನೀವು ನೀವಾಗಿರಿ. ಮೊದಲು ನೀವು ಹೇಗಿದ್ದೀರಾ ಅದೇ ರೀತಿ ಅಕ್ಸೆಪ್ಟ್ ಮಾಡೋದನ್ನು ಕಲ್ತ್ಕೊಳ್ಳಿ. ನಾನು ಬೆಳ್ಳಗಿದ್ದೀನಿ, ನಾನು ಕಪ್ಪಗಿದ್ದೀನಿ, ನಾನು ದಪ್ಪಗಿದ್ದೀನಿ, ನಾನು ಸಣ್ಣಗಿದ್ದೀನಿ, ನನಗೆ ಗೊತ್ತಿರೋವಂಥದ್ದಿಷ್ಟೇ, ನಾನು ಕಲ್ತಿರೋವಂಥದ್ದಿಷ್ಟೇ, ನಾನು ಓದಿರೋವಂಥದ್ದಿಷ್ಟೇ, ನನ್ನ ಸಂಪಾದನೆ ಇಷ್ಟೇ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಕುಟುಂಬ, ನನ್ನ ಪರಿವಾರ, ನನ್ನ ಸ್ನೇಹಿತರು, ಬಂಧು ಬಳಗದವರು, ನೆರೆಹೊರೆಯವರು, ನನ್ನ ಒಂದು ವಾಸಸ್ಥಳ, ನನ್ನ ಭಾಷೆ, ನನ್ನ ನಾಡು, ನನ್ನ ಜಲ, ಎಲ್ಲವನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಯಾವಾಗ ನೀವು ಅಕ್ಸೆಪ್ಟ್ ಮಾಡ್ಕೊಳ್ತೀರಾ ಆಗೊಂದು ನಿಮಗೆ ಕಾನ್ಫಿಡೆನ್ಸ್ ಬರ್ತದೆ. ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ನಿಮ್ಮಲ್ಲಿರೋ ಕಾನ್ಫಿಡೆನ್ಸು ಕೂಡ ಸೋರ್ತಾ ಇರುತ್ತೆ. ಆ ರೀತಿ ಮಾಡಬೇಡಿ. ಮೊದಲು ಕಂಪೇರ್ ಮಾಡೋದನ್ನು ಬಿಟ್ಬಿಡಿ. ಡೆಫಿನೆಟ್ಲಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಹೇಗಿದೆಯೋ ಹಾಗೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಎಲ್ಲವನ್ನೂ ಇಲ್ಲಿ ಬದಲಾಯಿಸ್ಕೊಳ್ಬಹುದು. ನಿಮಗೆ ನಾನು ಇಂಡಿವಿಜುವಲ್ ಆಗಿ ಹೇಳ್ತೇನೆ, ಎಲ್ಲವನ್ನೂ ಕೂಡ ಬದಲಾಯಿಸ್ಕೊಳ್ಬಹುದು. ಆ ಬದಲಾಯಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಾನು ನಿಮ್ಮೆಲ್ಲ ಜೀವನದ ಹಂತ ಹಂತಗಳನ್ನು ಹೇಳ್ಕೊಡ್ತೀನಿ. ಭವಿಷ್ಯವನ್ನು ಹೇಗೆ ನಿರ್ಮಿಸ್ಕೊಳ್ಬೇಕು, ಹೇಗೆ ಸೃಷ್ಟಿಸ್ಕೊಳ್ಬೇಕು, ಹೇಗೆ ನಿಮ್ಮ ಒಂದು ಸಾಮ್ರಾಜ್ಯವನ್ನು ಬೆಳೆಸಬೇಕು, ಅಭಿವೃದ್ಧಿ ಸಮೃದ್ಧಿಗೊಳಿಸ್ಬೇಕು, ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ಕೊಳ್ಳೋದು ಹೇಗೆ, ನೀವು ಯಶಸ್ಸು ಕೀರ್ತಿ ಗಳಿಸೋದು ಹೇಗೆ, ಗುರಿ ಸಾಧನೆಯನ್ನು ಮಾಡೋದು ಹೇಗೆ, ಎಲ್ಲವನ್ನ ಬಿಡಿ ಬಿಡಿಯಾಗಿ ನಿಮ್ಮ ಮನಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನೆಲೆಹೂರೋ ಹಾಗೆ ಅದನ್ನು ಹೇಳ್ಕೊಡ್ತೀನಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದರೆ, ನಿಮ್ಮ ಸಂಶಯಗಳಿಗೆ ನಿವಾರಣೆ ಆಗಬೇಕು ಅಂದರೆ, ನಿಮಗೆ ಅಸ್ಪಷ್ಟವಾಗಿರುವಂತಹ ಕೆಲವೊಂದು ಘಟನೆಗಳನ್ನು, ವಿಚಾರಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ. ನೀವು ಕೊಟ್ಟಂತಹ ವಿಷಯದ ಬಗ್ಗೆ ಅಥವಾ ನಿಮಗೆ ಬೇಕಾಗಿರುವಂತಹ ಉತ್ತರಗಳನ್ನು ನಾನು ದಿನನಿತ್ಯ ಯೂಟ್ಯೂಬಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ 7 ಗಂಟೆಗೆ ಅಪ್ಲೋಡ್ ಮಾಡ್ತೀನಿ, ಅದನ್ನು ನೀವು ನೋಡಬಹುದು. ಪ್ರತಿ ಶನಿವಾರ ಶನಿವಾರ ಯೂಟ್ಯೂಬಲ್ಲಿ ಒಂದು ದಿವಸ, ಫೇಸ್ಬುಕ್ಕಲ್ಲಿ ಒಂದು ದಿವಸ ಲೈವ್ ಬರ್ತೀನಿ. ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ನೀವು ಕೊಟ್ಟಂತಹ ಒಂದು ವಿಷಯಗಳನ್ನು ತಗೊಂಡು ಸುಮಾರು 1 ಗಂಟೆಗಳು ಆ ಲೈವಲ್ಲಿ ನೀವು ನಿಮ್ಮ ಪ್ರಶ್ನೆಗಳನ್ನು ಕೂಡ ಕೇಳಬಹುದು, ಅಥವಾ ಮುಂದಿನ ವಿಷಯ ಯಾವ್ದು ಬೇಕು ಅನ್ನೋದನ್ನು ಕೂಡ ಕೇಳಬಹುದು. ಅದನ್ನು ನಾನು ನಿಮಗೆ ಆ ವಿಷಯದ ಬಗ್ಗೆ ಪ್ರತಿ ಶನಿವಾರ ಶನಿವಾರ ಸಂಜೆ 7 ಗಂಟೆಯಿಂದ 8 ಗಂಟೆವರೆಗೂ ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ಅಥವಾ ಯಾವುದೋ ಒಂದು ವಿಷಯದ ಬಗ್ಗೆ ನಿಮಗೆ ಬಿಡಿಸಿ ತಿಳುವಳಿಕೆಯನ್ನು ನೀಡ್ತೀನಿ, ಅರಿವು ಎಚ್ಚರಿಕೆಯನ್ನು ನೀಡ್ತೀನಿ. ಸ್ನೇಹಿತರೆ, ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ ಹಂತ ಹಂತವಾಗಿ ಮಾರ್ಗದರ್ಶನದ ಜೊತೆಗೆ ನಿರಂತರವಾಗಿ ನಿಮಗೆ ಬೆಂಬಲವನ್ನು ಸಹ ನೀಡ್ತೀನಿ. ನಿಮ್ಮ ಸಮಸ್ಯೆಗಳಿಗೆ ಪೂರ್ವಾಪರಗಳನ್ನು ತಿಳಿದು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಿದ ನಂತರ ಸಮಸ್ಯೆಗೆ ಮೂಲ ಹುಡುಕಿ ಆ ಸಮಸ್ಯೆಯನ್ನು ಪರಿಹಾರ ಮಾಡಲಾಗುತ್ತೆ. ನೀವು ದಯಮಾಡಿ ನೇರವಾಗಿ ಬನ್ನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಮಸ್ಯೆಗಳಲ್ಲಿ 4 ವಿಧ. ಒಂದು ಸಣ್ಣದು, ಮಧ್ಯಮ ಗಾತ್ರದ್ದು, ಇದೆರಡು ನೀವೇ ನಿವಾರಣೆ ಮಾಡ್ಕೊಳ್ಬಹುದು. ನಿಸರ್ಗನೇ ಅದಕ್ಕೆ ಕಾಲಾಯ ತಸ್ಮೈನ್ ನಮಃ ಅಂದಂಗೆ ನಿವಾರಣೆ ಮಾಡುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾರು ವೃತ್ತಿಪರರಿರ್ತಾರೆ ಅಂಥವ್ರ ಬಳಿ ಹೋಗಿ ಈ ದೊಡ್ಡದು ಬೃಹದಾಕಾರವಾಗಿರೋದನ್ನು ಪರಿಹಾರ ಮಾಡ್ಕೊಳ್ಬೇಕು. ಆದ್ದರಿಂದ ಚಿಕ್ಕ ಚಿಕ್ಕ ಸಮಸ್ಯೆಗಳಿದ್ದರೆ ಖಂಡಿತವಾಗ್ಲೂ ಅದನ್ನು ನಿಮಗೆ ನಿವಾರಣೆ ಆಗುತ್ತೆ. ನಾನು ಮಾಡುವಂತಹ ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋದು ನೀವು ನೇರವಾಗಿ ಬಂದು ಕೇಳಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿ ಕೂಡ ನಿರಂತರವಾದ ಬೆಂಬಲವೂ ಸಿಗುತ್ತೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸಬಹುದು. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಬೆಳೆಯುತ್ತೆ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಬೇಕೇ ಬೇಕು. ಇದೆಲ್ಲ 6 ಸ್ತರಗಳಲ್ಲಿ ಮನುಷ್ಯ ಬದುಕಿದ್ರೆ ಅತ್ಯದ್ಭುತವಾಗಿ ಅವನು ಕೂಡ ಬದುಕೋದ್ರ ಜೊತೆಗೆ ಇನ್ನೊಬ್ಬರು ಕೂಡ ಬದುಕಿಸ್ತಾನೆ. ಆದ್ದರಿಂದ ಇದನ್ನೆಲ್ಲ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.